Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವಾಗ ಮನೆ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಟೈಮ್ ಬಂದುಬಿಟ್ಟು 10 ಆಗಿ 10 ನಿಮಿಷ ಆಗಿದೆ. 10 ಗಂಟೆಗೇ ಮನೆ ಕೆಲಸ ಎಲ್ಲ ಮುಗ್ದಿದೆ, ನಾಷ್ಟನೂ ಆಗಿದೆ. ಮಧ್ಯಾಹ್ನದ ಅಡುಗೆ ಮಾಡಬೇಕಷ್ಟೇ. ನೋಡಿ, ಅಡುಗೆ ಮನೆಯೆಲ್ಲ ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ಬೆಳಗ್ಗೆ ನಾಷ್ಟ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೀನಿ. ಮಧ್ಯಾಹ್ನದ ಅಡುಗೆ ಮಾಡಬೇಕು. ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬದನೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಶೇಂಗಾದ ಹಿಂಡಿ ಬೇಕು. ಶೇಂಗಾ ಹುರಿಯೋಣ ಅಂತ ಶೇಂಗಾ ತೆಗಿತಾ ಇದ್ದೀನಿ. ಮಾರ್ಕೆಟಿಂದ ತಂದಮೇಲೆ ಹೀಗೇನೆ ಇಟ್ಟಿದ್ದೆ. ಸ್ವಲ್ಪ ಹಿಂಡಿ ಇತ್ತು, ಅದಿಷ್ಟು ಸಾಕಾಗಲ್ಲ, ಅದಕ್ಕೋಸ್ಕರ ಇವಾಗ ಶೇಂಗಾ ಹುರಿತೀನಿ. ನಾನು ಎಲ್ಲನೂ ಅಡುಗೆ ಮಾಡಬೇಕಾದ್ರೇ ರೆಡಿ ಮಾಡ್ಕೊಳ್ಳಲ್ಲ, ಮೊದಲೇ ಎಲ್ಲ ರೆಡಿ ಮಾಡಿಟ್ಟಿರ್ತೀನಿ. ಮನೆಗೆ ದಿನಸಿ ತಂದಾಗ ರವೆ ಹುರಿದಿಡೋದು ಡಬ್ಬಿಲಿ, ಆಮೇಲೆ ಶೇಂಗಾ ಹುರಿದು ಹಿಂಡಿ ಮಾಡೋದು, ಬೆಳ್ಳುಳ್ಳಿ ಸುಲಿದಿಡೋದು, ಮೆಣಸಿನ್ಕಾಯಿ ತುಂಬ ತೆಗಿಯೋದು, ಈ ಥರ ಚಿಕ್ಕ ಪುಟ್ಟದ್ದು ಮಧ್ಯಾಹ್ನ ಫ್ರೀ ಇದ್ದಾಗ ಮಾಡ್ಕೋತೀನಿ. ಹೀಗೆಲ್ಲ ಮಾಡಿದಾಗ ಅಡುಗೆ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಇಲ್ಲ ನಾವು ಅಡುಗೆ ಮಾಡಬೇಕಾದ್ರೇ ಬೆಳ್ಳುಳ್ಳಿ ಸುಲಿದು ಬೆಳ್ಳುಳ್ಳಿ ಕುಟ್ಟಿ ಆಮೇಲೆ ಅಡುಗೆ ಮಾಡೋದು ಲೇಟ್ ಆಗುತ್ತೆ. ನಾವು ಮೊದಲೇ ಬೆಳ್ಳುಳ್ಳಿ ಸುಲಿದು ಫ್ರಿಜ್ಜಲ್ಲಿ ಇಟ್ಟಿದ್ದರೆ ಅಡುಗೆ ಮಾಡಬೇಕಾದ್ರೆ ಬೆಳ್ಳುಳ್ಳಿನ ಜಜ್ಜಿ ಅಡುಗೆ ಮಾಡ್ಬೋದು. ರವೆ ಹುರಿದಿಟ್ಟರೆ ಉಪ್ಪಿಟ್ಟು ಮಾಡಬೇಕಾದ್ರೆ ಒಗ್ಗರಣೆ ಕೊಟ್ಟರೆ ಉಪ್ಪಿಟ್ಟಾಗುತ್ತೆ. ಆ ಥರ ಚಿಕ್ಕ ಪುಟ್ಟದ್ದು ಮಧ್ಯಾಹ್ನ ಫ್ರೀ ಇದ್ದಾಗ ಮಾಡಿಡ್ತೀನಿ. ಇವಾಗ ನೋಡಿ, ಕಡಲೆ ಬೀಜನ ಹುರಿತಾ ಇದ್ದೀನಿ. ಇದನ್ನು ಹುರಿದ ಮೇಲೆ ತಣ್ಣಗಾದಮೇಲೆ ಹಿಂಡಿ ಮಾಡಿಡ್ತೀನಿ. ಏನಿಲ್ಲ ಅಂದರೂ ಒಂದು 5-6 ಸಾರಿ ಅಡುಗೆ ಮಾಡ್ಬೋದು, ಅಂದರೆ ಪಲ್ಯ ಮಾಡ್ಬೋದು. 5-6 ಟೈಮ್ ಅಡುಗೆ ಮಾಡಬೇಕಾದ್ರೆ ನಾವು ಆವಾಗಲೇ ಶೇಂಗಾ ಹುರಿದು ಆವಾಗಲೇ ಪಲ್ಯ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಇಲ್ಲಿ ನಾನು ಹೊರಗಡೆ ತೊಳಿತಾ ಇದ್ದೀನಿ ಪಾರ್ಕಿಂಗ್ ಜಾಗನ, ಯಾಕಂದರೆ ನಿನ್ನೆ ರಾತ್ರಿ ಮಳೆ ಬಂದಿತ್ತು, ಹಾಗಾಗಿ ತುಂಬ ಗಲೀಜಾಗಿದೆ. ಇವಾಗ ನಾನು ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ನನ್ನ ಮಗಳು ಇದು ಡಾರ್ಕ್ ಫ್ಯಾಂಟಸಿ ಚಾಕ್ಲೇಟ್ ಇದೆ, ಬರೀ ಹರಿದು ಹರಿದು ಇಡ್ತಾಳೆ ಅಷ್ಟೇ, ತಿನ್ನೋದಿಲ್ಲ. ಪ್ಯಾಕೆಟ್ ಅಂತೂ ಇಡೋಕ್ಕೇ ಬಿಡಲ್ಲ. ಈ ಥರ ಪ್ಯಾಕೆಟ್ ಕಂಡ್ರೆ ಸಾಕು, ಹರಿಬೇಕಷ್ಟೇ. ನೋಡಿ, ಇಲ್ಲಿ ಬಿಸ್ಕೆಟ್ ಇದೆ, ತಿಂತಾ ಇಲ್ಲ. ಇದೇ ಥರ ಮಾಡ್ತಾಳೆ ಎಲ್ಲನೂ. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು ಸ್ನೇಹಿತರೆ. ಎಣ್ಗಾಯಿ ಪಲ್ಯ, ಹಿಂಡಿ, ನಿಂಬೆಹಣ್ಣಿನ ಖಾರ.
ರೊಟ್ಟಿ, ಅದ್ರ ಜೊತೆ ಸ್ವಲ್ಪ ಅನ್ನ, ಇಷ್ಟು ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ನಾನು ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.